ಇವತ್ತೇನೇನ್ ಮಾಡಿದ್ರು ಸ್ಕೂಲಲ್ಲಿ?
ಪಪ್ಪ ಫಸ್ಟ್ ಫ್ಲಾಗ್ ಹೋಸ್ಟಿಂಗ್ ಮಾಡಿದ್ರು, ಆಮೇಲೆ ಎಲ್ರು ರಾಷ್ಟ್ರಗೀತೆ ಹಾಡಿದ್ವಿ. ಅದ್ರ ನಂತರ ಎಲ್ರಿಗೂ ಸ್ವೀಟ್ ಕೊಟ್ರು ಪಪ್ಪ.
ಹೌದು ಪಪ್ಪ, ಆ ಸ್ವೀಟ್ ತುಂಬಾ ಚೆನ್ನಾಗಿತ್ತು.
ಆಮೇಲೆ ಭಾಷಣ ಮಾಡಿದ್ರು ಪಪ್ಪ. ಭಾಷಣ ಎಲ್ಲ ಮುಗಿದ್ಮೇಲೆ ಅಲ್ಲಿ ಸ್ವಲ್ಪ ಪ್ರೋಗ್ರಾಮ್ ಮಾಡಿದ್ರು.
ಆಮೇಲೆ ಒಂದೊಂದ್ ಕ್ಲಾಸಿಗೂ ಫ್ರೀಡಮ್ ಫೈಟರ್ ತರ ಡ್ರೆಸ್ಸಿಂಗ್ ಎಲ್ಲ ಮಾಡ್ಕೊಂಡ್ ಬಂದಿರ್ತಾರಲ್ಲ ಪಪ್ಪ, ವೇಷ ಹಾಕೊಂಡು ಅವರೆಲ್ಲ ಬಂದು ಕಾಂಪಿಟೇಷನ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ರು ಪಪ್ಪ. ಅದ್ರಲ್ಲಿ ನಮ್ ಕ್ಲಾಸಲ್ಲಿ ಒಬ್ಳು ಹಾಕಿದ್ಲು ಪಪ್ಪ, ಎಷ್ಟ್ ಚೆನ್ನಾಗಿತ್ತು ಗೊತ್ತಾ? ಅವಳ ಹೆಸರು ಮೀನಾ ಅಂತ. ತುಂಬಾ ಚೆನ್ನಾಗಿ ಭಾರತಾಂಬೆ ವೇಷ ಹಾಕೊಂಡಿದ್ಲು ಪಪ್ಪ. ಎಷ್ಟ್ ಚೆನ್ನಾಗಿತ್ತು ಅಂದ್ರೆ ಅಷ್ಟ್ ಚೆನ್ನಾಗಿತ್ತು.
ಹೌದಾ? ಪ್ರೈಸ್ ಸಿಕ್ತಾ?
ಹ್ಞೂ ಪಪ್ಪ, ಅವಳಿಗೆ ಫಸ್ಟ್ ಪ್ರೈಸ್. ತುಂಬಾ ಚೆನ್ನಾಗಿ ಮಾಡಿದ್ಲು. ಆಮೇಲೆ ನನ್ನ ಫ್ರೆಂಡ್ ಇದ್ದಾಳಲ್ಲ ಚುಪ್ಪಿ, ಅವಳು ಅವಳು ಮಾಡಿದ್ಲು ಪಪ್ಪ, ಚೆನ್ನಾಗಿತ್ತು. ಕಿತ್ತೂರು ರಾಣಿ ಚೆನ್ನಮ್ಮನ್ ತರ. ಆದ್ರೆ ಸ್ವಲ್ಪ ಅವಳು ಜುಟ್ಟು ಚೆನ್ನಾಗಿ ಹಾಕೊಂಡ್ ಬಂದಿದ್ಲು ಅಂದ್ರೆ ಅವಳಿಗೆ ಫಸ್ಟ್ ಪ್ರೈಸ್ ಸಿಗ್ತಾ ಇತ್ತು. ಆದ್ರೆ ಸ್ವಲ್ಪ ಮಿಸ್ಟೇಕ್ ಮಾಡ್ಬಿಟ್ಲು. ಆಮೇಲೆ ಗಾಂಧೀಜಿ ತರ <laughs> ಇವನಿದಾನಲ್ಲ ಪಪ್ಪ, ನಿಮಗೆ ಗೊತ್ತಲ್ಲ ಅಭಿ, ಅವ್ನ್ ಹಾಕೊಂಡ್ ಬಂದ್ಬಿಟ್ಟು ಮ್ಯಾಮ್ ಹತ್ರ ಅಳ್ತಾ ಅಳ್ತಾ ಮನೆಗೆ ಹೋಗ್ತೀನಿ ಅಂತ ಓಡೋಬಿಟ್ಟ ಪಪ್ಪ.
ಯಾಕೆ ಓಡೋದ?
ಅವನಿಗೆ ಸ್ಟೇಜ್ ಅಂದ್ರೆ ತುಂಬಾ ಹೆದರಿಕೆ ಅಂತೆ ಪಾಪ. ಅಳ್ತಾ ಅಳ್ತಾ ಓಡೋಬಿಟ್ಟ. ಅವ್ರ ಅಮ್ಮ ಹಠ ಮಾಡಿ ಆ ತರ ಡ್ರೆಸ್ಸಿಂಗ್ ಮಾಡಿ ಕಳ್ಸಿದ್ರಂತೆ. ಅವನಿಗೆ ಇಷ್ಟನೇ ಇರ್ಲಿಲ್ಲ, ಅಳ್ತಾ ಅಳ್ತಾ ಓಡೋಬಿಟ್ಟ ಪಪ್ಪ.
<laughs> ಕೆಲವೊಂದ್ ಮಕ್ಳು ಹಂಗೆ ಅಚ್ಚು. ನೀನೇನು ವೇಷ ಹಾಕ್ಲಿಲ್ವಾ? ಹ್ಮ್ ಯಾಕೆ ಕಾಂಪಿಟೇಷನ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡಿಲ್ಲ ಅಚ್ಚು?
ಪಪ್ಪ
ರೀ, ನಿನ್ನೆ ರಾತ್ರಿನೇ ರೀ ನಾನು ಮೆಸೇಜ್ ನೋಡಿದ್ದು, ಇಲ್ಲಾಂದ್ರೆ ಏನಾದ್ರೂ ಕಲಿಸ್ತಾ ಇದ್ದೆ ನಾನು.
ಸ್ಕೂಲಿಂದ ಮಕ್ಳು ಬಂದ್ರು ಅಂದ್ರೆ ಸ್ವಲ್ಪ ಫೋನ್ ತೆಗ್ದು ಏನ್ ಮೆಸೇಜ್ ಬಂದಿದೆ ಅಂತ ನೋಡಕ್ಕಾಗಲ್ವಾ ಸಿಟಿ?
ಅಯ್ಯೋ, ತುಂಬಾ ಕೆಲಸ ಇತ್ತು ರೀ.
ಅಮ್ಮ.
ಏನಚ್ಚು?
ಅಮ್ಮ, ಮೀನಾ ಅಂತ ಹುಡುಗಿ ಫಸ್ಟ್ ಪ್ರೈಸ್ ತಗೊಂಡ್ಲು ಅಂತ ಹೇಳಿದ್ನಲ್ಲಮ್ಮ, ಅವಳು ಪಾಪ ಅಮ್ಮ, ಅವಳ ಮನೆಯಲ್ಲಿ ತುಂಬಾ ಟಾರ್ಚರ್ ಮಾಡ್ತಾಳಮ್ಮ ಅವಳಿಗೆ.
ಟಾರ್ಚರಾ? ಏನ್ ಟಾರ್ಚರ್ ಅಚ್ಚು? ನೀನ್ ಏನಾದ್ರೂ ಒಂದು ಹೇಳ್ತಾ ಇದ್ದೀಯ ಯಾರಾದ್ರ ಬಗ್ಗೆ?
ಅಯ್ಯೋ ಇಲ್ಲ ಅಮ್ಮ, ಅವ್ರ ಮನೇಲಿ ಏನಂತಾನೆ ಗೊತ್ತಿಲ್ಲ ಅಮ್ಮ ಕತೆ. ಅವಳು ಇದ್ದಾಳಲ್ಲಮ್ಮ, ಅವ್ರ ಮನೇಲಿ ಚಿಕ್ಕಮ್ಮ ಇದ್ದಾರೆ, ತುಂಬಾ ಹೊಡಿತಾರಮ್ಮ, ಊಟನೇ ಹಾಕಲ್ಲ, ಎಷ್ಟ್ ಕೆಲಸ ಮಾಡಿಸ್ತಾರೆ ಗೊತ್ತಮ್ಮ ಅವಳ ಹತ್ರ. ಪಾಪ ಅನ್ಬಿಡ್ತು ಅಮ್ಮ ಇವತ್ತು ನನಗೆ ನೋಡ್ಬಿಟ್ಟು ಹೆಂಗ್ ಹೊಡಿತಾ ಇದ್ರು. ಅವ್ರ ಅಪ್ಪ ಹೇಳಿದ್ರು ಅವ್ರ ಅಮ್ಮ ಇಲ್ಲ, ಅವ್ರ ಅಮ್ಮ ಸತ್ತೋಗ್ಬಿಟ್ರು ಅಂತ ಅಂದ್ಬಿಟ್ಟು. ನನ್ಗಂತೂ ತುಂಬಾ ಬೇಜಾರಾಗ್ಬಿಡ್ತಮ್ಮ.
ಏನು ಅಮ್ಮ ಇಲ್ವಾ? ಏನ್ ಹೇಳ್ತಾ ಇದೀಯ ಅಚ್ಚು?
ಅಮ್ಮ ಹೌದಮ್ಮ, ಅವಳಿಗೆ ಅಮ್ಮ ಇಲ್ವಂತೆ, ಅವ್ರ ಅಪ್ಪನೇ ಹೇಳಿದ್ರು. ಮತ್ತೆ ಅವ್ರ ಚಿಕ್ಕಮ್ಮ ಇದಾರಲ್ಲ, ಹೆಂಗ್ ಹೊಡಿತಾರೆ ಗೊತ್ತಾ ಅಮ್ಮ? ಪಾಪ ಆಗತ್ತೆ ಅಮ್ಮ ಅವಳನ್ನ ನೋಡಿದ್ರೆ. ಹಂಗೆ ಎಷ್ಟ್ ಕೆಲಸ ಮಾಡ್ತಾಳಮ್ಮ ಅವಳ ಮನೆಯಲ್ಲಿ.
ಅಯ್ಯೋ ಏನೋ ಅಚ್ಚು ಬಿಡು, ನಮ್ಗೆ ಯಾಕೆ ಅದಲ್ಲ.
ಅಮ್ಮ ಏನಮ್ಮ ಹಿಂಗ್ ಹೇಳ್ತಾ ಇದ್ದೀರಾ? ನನ್ ಫ್ರೆಂಡ್ ಅಮ್ಮ ಅವಳು.
ಅಚ್ಚು, ಅವ್ರ ಮನೇಲಿ ಏನ್ ಕತೆನೋ ಏನೋ, ನಮ್ಗೆ ಯಾಕೆ ಅವ್ರ ಮನೆ ವಿಷಯ ಅಲ್ಲ? ಹ್ಮ್, ಸುಮ್ನೆ ಬಿಡು. ಹೌದಚ್ಚು, ಹಿಂದೆನೂ ಗೊತ್ತಿಲ್ದೆ ಮುಂದೆನೂ ಗೊತ್ತಿಲ್ದೆ ಏನೇನೋ ಹೇಳ್ತಾ ಇರ್ಬೇಡ. ಇನ್ನೊಬ್ರ ಮನೆ ವಿಷಯ ಎಲ್ಲ ನಮಗ್ ಬೇಡ, ಆಯ್ತಾ? ಸುಮ್ನೆ ಇರು.
ಸ್ವೀಟಿ, ಆಯ್ತಾ ಅಡ್ಗೆ?
ರೀ, ಈಗಷ್ಟೇ ರೀ ಇಡ್ಲಿ ಪಾತ್ರೆಗೆ ಹಿಟ್ಟು ಹಾಕಿಟ್ ಬಂದೆ. ಒಂದು ಹತ್ತು ನಿಮಿಷ ತಡೀರಿ, ಆಗೋಗ್ಬಿಡತ್ತೆ.
ಏನಚ್ಚು? ಅಮ್ಮ, ನೀವೆಲ್ಲ ಇಡ್ಲಿ ತಿನ್ರಿ ಅಮ್ಮ, ನನಗ್ ಮಾತ್ರ ಒಂದ್ ಎರಡೇ ಎರಡು ಮಸಾಲ್ ದೋಸೆ ಮಾಡ್ಕೊಂಬಾರಮ್ಮ. ಬಹಳ ದಿನ ಆಯ್ತು ಮಸಾಲ್ ದೋಸೆ ತಿಂದು.
ಅಚ್ಚು, ನಿನಗೆ ಮಸಾಲೆ ದೋಸೆ ಅಂತ ಹೇಳಿದ್ರೆ ಪಪ್ಪನೂ ಕೇಳ್ತಾರೆ, ಅಕ್ಕನೂ ಕೇಳ್ತಾರೆ. ನಾನು ಇನ್ನ ಅದನ್ನ ಮಸಾಲೆ ದೋಸೆ ಮಾಡ್ಕೊಂಡು ಕುತ್ಕೊಳಕ್ಕಾಗಲ್ಲ. ಇಡ್ಲಿ ಹಿಟ್ಟು ಹಾಕಿಟ್ಟಿದ್ದೀನಿ ಆಯ್ತಾ, ಸುಮ್ಮನೆ ಇರು, ಇಡ್ಲಿ ತಗೊಂಬರ್ತೀನಿ, ಬಿಸಿ ಬಿಸಿ ತಿಂತಿಯಂತೆ.
ಅಮ್ಮ, ನನಗ್ ಮಾತ್ರ ಅಮ್ಮ, ಎಡೆ ಎಡಮ್ಮ, ಯಾರಿಗೂ ಗೊತ್ತಿಲ್ಲದೆ ಬಚ್ಚಿಟ್ಕೊಂಡ್ ತಗೊಂಬರಮ್ಮ.
ತಿನ್ನೋದೇನು ಮನೆ ಹಿಂದ್ಗಡೆ ಹೋಗಿ ಕುತ್ಕೊಂಡು ತಿಂತೀಯಾ? ಇಲ್ಲಿ ತಾನೇ ತಿಂತೀಯಾ? ಸುಮ್ಮನೆ ಇರು ಅಚ್ಚು.
ಅಕ್ಕ, ನಿನಗೆ ಮಸಾಲೆ ದೋಸೆ ಬೇಡ ಅಂತ ಹೇಳಿ ಅಮ್ಮನ ಹತ್ರ ನನಗ್ ಮಾತ್ರ ಮಾಡ್ಕೊಂಬಂದ್ ಕೊಡ್ತಾರೆ, ಪ್ಲೀಸ್ ಕಣೆ.
ಆ ನೀನ್ ತಿಂತೀಯ ಅಂದ್ರೆ ನನಗ್ ಮಾತ್ರ ಯಾಕೆ ಬೇಡ, ನನ್ಗೂ ಬೇಕು. ಅಮ್ಮ ದೋಸೆ ಮಾಡಿದ್ರೆ ನನ್ಗೂ ದೋಸೆ ಬೇಕು, ಅಮ್ಮ ಇಡ್ಲಿ ತಗೊಂಬಂದ್ ಕೊಟ್ರೆ ನನ್ಗೂ ಇಡ್ಲಿ ಬೇಕು.
ಥು, ನೀನಲ್ಲ ಒಂದ್ ಅಕ್ಕ. ಶೀ, ಯಾವ ಜನ್ಮದಲ್ಲಿ ಏನ್ ಪಾಪ ಮಾಡಿದ್ನೋ ಏನೋ, ಇಂಥ ಅಕ್ಕ ನನಗ್ ಸಿಕ್ಬಿಟ್ಟಿದ್ದಾಳೆ. ಶೀ.
ಓವರ್ ಮಾಡ್ಬೇಡ ಕಣೆ ಅಚ್ಚು, ಏನಾದ್ರೂ ಅಂದ್ರೆ ಬೇಕು ಅಂತಂದ್ಬಿಟ್ಟು ಅಕ್ಕ ಅಂತ ಬರ್ತೀಯಲ್ಲ, ಹಾಗ್ ಮಾಡ್ತೀನಿ ನಾನು ನಿನಗೆ.
ಏನು, ನಾನ್ ನಿನ್ನ ಹತ್ರ ಬಂದು ಏನಾದ್ರೂ ಬೇಕಂತ ಕೇಳ್ತೀರಾ? ಅದೆಲ್ಲ ನಡೆಯಲ್ಲ ಕಣೆ ಅಕ್ಕ. ಹ್ಮ್, ಹಂಗೇನಾದ್ರೂ ನಾನ್ ಬಂದು ನಿನ್ನ ಹತ್ರ ಕೇಳ್ದೆ ಅಂತ ಹೇಳಿದ್ರೆ ಜಾಡ್ಸಿ ನನ್ನನ್ನ ಒದಿ, ಆಯ್ತಾ? ಹ್ಮ್.
ಅನು,
ಪಪ್ಪ,
ನಿಮ್ಮಮ್ಮ ಇಡ್ಲಿ ಮಾಡ್ಕೊಂಡ್ ಬರೋಷ್ಟರಲ್ಲಿ ನನಗೆ ನಿದ್ರೆನೆ ಬಂದ್ಬಿಡತ್ತಾ ಅಂತ ತುಂಬಾ ಹೊಟ್ಟೆ ಹಶ್ವಾಗ್ತಾ ಇದೆ. ನಿಮ್ಮಮ್ಮ ಇನ್ನೂ ಬರ್ಲಿಲ್ಲ ನೋಡು.
ಹೌದಾ ಪಪ್ಪ, ತಡೀರಿ ಹೋಗಿ ಏನಂತ ನೋಡ್ಕೊಂಡ್ ಬರ್ತೀನಿ.
ಸರಿ ಇರ್ಲಿ ಬಿಡು, ಅವಳು ಬರ್ತಾಳೆ. ಅಲ್ಲ, ಮೆಸೇಜ್ ಬಂದಿದೆ ಅಂತ ಹೇಳ್ದಲ್ಲ, ಏನ್ ಮಾಡ್ತೀನಿ ನಾಳೆ?
ಏನ್ ಪಪ್ಪ?
ಯಾವ್ದೋ ಡ್ರಾಯಿಂಗ್ ಕಾಂಪಿಟೇಷನ್ ಇದೆ ಅಂತ ಹೇಳ್ದಲ್ಲ ನಾನು.
ಓ ಅದಾ ಪಪ್ಪ, ಅದೇ ಇಂಡಿಪೆಂಡೆನ್ಸ್ ಡೇ ಆಯ್ತಲ್ಲ ಪಪ್ಪ, ಅದ್ರ ಬಗ್ಗೆ ನಾವು ಯಾವ್ದಾದ್ರು ಡ್ರಾಯಿಂಗ್ ಮಾಡ್ಬೇಕಂತ ಅಂದ್ಬಿಟ್ಟು ಮೆಸೇಜ್ ಮಾಡಿದ್ದಾರೆ. ನಾಳೆನೇ ಅಂತೆ ಪಪ್ಪ ಅದು.
ಅಕ್ಕ,
ಏನೇ
ನಮಗೂ ಆ ಕಾಂಪಿಟೇಷನ್ ಇದೆಯಾ?
ಮೆಸೇಜ್ ಬರ್ಲಿಲ್ವಾ? ನೋಡ್ಲಿಲ್ವಾ ನೀನು?
ಏ, ಅದ್ಯಾರೇ ನೋಡ್ತಾರೆ, ನಾನ್ ನೋಡ್ಲಿಲ್ಲ, ನೀನ್ ನೋಡ್ದಾ?
ಹೌದು, ನಾಳೆ ಫಸ್ಟ್ ಸ್ಟ್ಯಾಂಡರ್ಡ್ ಇಂದ ಟೆಂತ್ ಕ್ಲಾಸ್ ವರೆಗೂ ಇದೆ. ಒಬ್ಬೊಬ್ಬರಿಗೂ ಒಂದೊಂದು ಥೀಮ್ ಕೊಟ್ಟಿದ್ದಾರೆ ಗೊತ್ತಾ?
ಏ ಹೌದೇನೆ? ಹಂಗಂದ್ರೆ ನಮಗೇನು?
ಹಾ, ನಿಮಗೆ ಫ್ಲಾಗ್.
ನಾಳೆನೇ ಆ ಕಾಂಪಿಟೇಷನ್?
ಹೌದು, ನಿಮ್ ಸ್ಕೂಲಲ್ಲಿ ಹೇಳಿಲ್ವಾ?
ಇಲ್ಲ ಕಣೆಮ್ಮ, ಏನು ಹೇಳಿಲ್ಲ.
ಏನ್ ಹೇಳಿಲ್ಲ ಅಂತ ಹೇಳ್ತಾ ಇದೀಯಾ? ಮ್ಯಾಮ್ ಎಲ್ಲ ಹೇಳಿರ್ತಾರೆ, ನೀನ್ ಸರಿಯಾಗಿ ಕಿವಿ ಕೊಟ್ಟು ಕೇಳಿರಲ್ಲ.
ಅಕ್ಕ ಸ್ವಲ್ಪ ಸುಮ್ಮನೆ ಇರೇಮ್ಮ, ಯಾಕೆ ಈ ತರ ಎಲ್ಲ ಮಾಡ್ತೀಯ ನೀನು? ಅಕ್ಕ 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 ಅಕ್ಕ, ಒಂದೇ ಒಂದ್ ಕಣೆ ರಿಕ್ವೆಸ್ಟ್ ಅಂದ್ರೆ ರಿಕ್ವೆಸ್ಟ್ ಕಣೆ, ಪ್ಲೀಸ್ ಕಣೆ.
ಏನು?
ಅಕ್ಕ, ನಿನ್ನ ಹತ್ರ ಆಯಿಲ್ ಪೇಸ್ಟಲ್ ಕಲರ್ಸ್ ಇದೆಯಲ್ಲ, ಅದ್ರಲ್ಲಿ ನನಗೆ ಫ್ಲಾಗ್ ಕಲರ್ಸ್ ಮಾತ್ರ ಎರಡು ಕೊಟ್ಬಿಡೆ ಪ್ಲೀಸ್ ಕಣೆ.
ಸ್ವಲ್ಪತ್ರ ಮುಂಚೆ ಏನ್ ಹೇಳ್ದೆ?
ನಾನೇನ್ ಹೇಳ್ದೆ?
ಆ ಸ್ವಲ್ಪ ತಿರುಗು.
ಹಿಂಗಾ?
ಹಂಗೆ
ಯಪ್ಪ.
ಏನಾದ್ರೂ ಕೇಳ್ಕೊಂಬಂದ್ರೆ ಜಾಡ್ಸಿ ಓದಿ ಅಂತ ಹೇಳ್ದಲ್ಲ, ಅದಕ್ಕೆ.
ಬಾಸ್, ಏನ್ ಬಾಸ್, ಆ ಹೆಂಗ್ಸು ಮೊನ್ನೆನೆ ಬರ್ಬೇಕು ಒಡವೆ ಎಲ್ಲ ತಗೊಂಡು, ಇನ್ನು ಸುದ್ದಿನೇ ಇಲ್ಲಲ್ಲ ಬಾಸ್. ಒಂದ್ ವೇಳೆ ನಾವು ಕಳ್ರು ಅಂತ ಚೆನ್ನಾಗ್ ಕಂಡಿಡ್ಬಿಟ್ರ ಬಾಸ್? ಚಾಚಾ, ಆ ಥರ ಎಲ್ಲ ಇರಲ್ಲ ಕಣೋ. ಆ ಯಮ್ಮ ನಮ್ಮನ್ನ ನಿಜವಾದ ಗುರುಜಿ ಅಂತ ನಂಬ್ಕೊಂಡಿದ್ದಾರೆ, ಖಂಡಿತ ಬರ್ತಾರೆ. ಏನ್ ಮೊನ್ನೆ ಬರ್ಲಿಲ್ಲ ಅಂತ ಹೇಳಿದ್ರೆ ಬರಲ್ಲ ಅನ್ಕೊಂಬೇಡ, ಬಂದೇ ಬರ್ತಾರೆ. ಏನಾದ್ರೂ ತೊಂದರೆ ಆಗಿರ್ಬೇಕು, ಅದಕ್ಕೆ ಆ ಯಮ್ಮ ಬರ್ಲಿಲ್ಲ. ಹಂಗಂತೀರ ಬಾಸ್? ಹೌದು ಕಣೋ, ಮೊನ್ನೆನೆ ಆ ಯಮ್ಮ ಬರ್ಬೇಕಾಗಿತ್ತು, ಏನಾದ್ರೂ ತೊಂದರೆ ಆಗಿರ್ಬೇಕು, ಅದಕ್ಕೆ ಬರ್ಲಿಲ್ಲ. ಹ್ಮ್ ಇನ್ನೊಂದ್ ಎರಡು ದಿನ ನೋಡೋಣ ಬರತ್ತಾ ಅಂತ. ಹ್ಮ್ ಅಷ್ಟೊಂದು ಒಡವೆ ಎಲ್ಲ ತಗೊಂಡು ಯಜಮಾನ್ರು ಗೊತ್ತಿಲ್ಲದೆ ಇಲ್ಲಿ ಬರ್ಬೇಕಲ್ಲಪ್ಪ. ಹ್ಮ್ ಸ್ವಲ್ಪ ಟೈಮ್ ಕೊಟ್ಟು ನೋಡೋಣ. ಒಂದ್ ವೇಳೆ ಬರ್ಲಿಲ್ಲ ಅಂತ ಹೇಳಿದ್ರೆ ನಾವೇ ಅವ್ರ ಮನೆ ಒಳಗಡೆ ನುಗ್ಗಿ ಒಡವೆ ಎಲ್ಲ ತಗೊಂಡು ಎಸ್ಕೇಪ್ ಆಗ್ಬಿಟ್ರೆ ಆಯ್ತು. ಏನಂತೀಯ? ಆಯ್ತು ಬಾಸ್, ನೀವ್ ಹೇಳಿದ್ರೆ ಅದೆಲ್ಲನೂ ಕರೆಕ್ಟೇ ಇರತ್ತೆ ಬಾಸ್. ಚಿಕ್ಕಮ್ಮ. ಮೀನಾ, ಏನ್ ಓದ್ತಾ ಇದೀಯಮ್ಮ? ಚಿಕ್ಕಮ್ಮ, ಇಂಗ್ಲಿಷ್ ಓದ್ತಾ ಇದ್ದೀನಿ. ಇಂಗ್ಲಿಷು? ಹ್ಮ್ ಹೌದು ಚಿಕ್ಕಮ್ಮ. ಏನಾದ್ರೂ ಕೆಲಸ ಇದೆಯಾ? ನಿಮ್ಮಪ್ಪ ಇದ್ದಾನೆ ಅಂತ ಏನಾದ್ರೂ ಕೆಲಸ ಇದೆಯಾ ಅಂತ ಕೇಳ್ತಾ ಇದೀಯಾ? ಹ್ಮ್ ನಿಮ್ಮಪ್ಪ ನಾಳೆ ಕೆಲ್ಸಕ್ಕೆ ಹೋಗ್ತಾನಲ್ಲ, ಆಮೇಲೆ ಮಾಡ್ತೀನಿ ನಿನಗೆ. ಅಯ್ಯೋ ಚಿಕ್ಕಮ್ಮ, ಆ ಥರ ಎಲ್ಲ ಏನೂ ಕೇಳಲಿಲ್ಲ. ನೀವು ರೂಮಲ್ಲಿ ಬಂದ್ರಲ್ಲ, ಏನಾದ್ರೂ ಕೆಲಸ ಇರುತ್ತೇನೋ ಅಂತ ಕೇಳ್ದೆ ಅಷ್ಟೇ ಚಿಕ್ಕಮ್ಮ. ಆಗ್ಲೇ ನಿಮ್ಮಪ್ಪ ನನ್ನನ್ನ ಮನೆ ಬಿಟ್ಟು ಹೋಗು ಅಂತ ಹೇಳ್ತಾ ಇದ್ದಾನೆ. ಹ್ಮ್ ಅಷ್ಟು ಮುಖ್ಯ ನೀನಂದ್ರೆ ಅವನಿಗೆ ಅಲ್ಲ? ಹ್ಮ್ ಮಾಡ್ತೀನಿ. ಅದೆಷ್ಟ್ ದಿನ ನಿನ್ನ ಎತ್ತಿ ತಲೆ ಮೇಲೆ ಇಟ್ಕೊಂಡು ಪ್ರೀತಿ ಮಾಡ್ತಾನೆ, ಮುದ್ ಮಾಡ್ತಾನೆ ಅಂತ ನೋಡ್ತೀನಿ. ಹ್ಮ್ ಒಂದಲ್ಲ ಒಂದಿನ ಈ ಮನೆ ಬಿಟ್ಟು ನಿನ್ನನ್ನು ಓಡಿಸ್ಲಿಲ್ಲ ಅಂದ್ರೆ ಕೇಳು, ನಾನ್ ಯಾರು ಅಂತ ತೋರಿಸ್ತೀನಿ. ಚಿಕ್ಕಮ್ಮ, ಕೈ ಮುಗ್ದು ಕೇಳ್ಕೊಳ್ತೀನಿ, ನನ್ನನ್ನ ಈ ಮನೆ ಬಿಟ್ಟು ಮಾತ್ರ ನನ್ನನ್ನು ಓಡಿಸ್ಬೇಡಿ ಚಿಕ್ಕಮ್ಮ, ಪ್ಲೀಸ್ ಚಿಕ್ಕಮ್ಮ. ನಾನ್ ನಮ್ಮ ಅಪ್ಪನ್ನ ನೋಡ್ಕೊಂಡಾದ್ರೂ ನನ್ನ ಜೀವನ ಮಾಡ್ಕೊಳ್ತೀನಿ. ನನ್ಗಮ್ಮ ಇಲ್ವಲ್ಲ ಚಿಕ್ಕಮ್ಮ, ಪ್ಲೀಸ್ ಚಿಕ್ಕಮ್ಮ. ನಾನೇನಾದ್ರೂ ನಿಮಗೆ ತೊಂದರೆ ಮಾಡಿದ್ರೆ ಹೇಳಿ, ನಾನು ಅದನ್ನ ಸರಿ ಮಾಡ್ಕೊಳ್ತೀನಿ. ನೀವ್ ಏನ್ ಕೆಲಸ ಕೊಟ್ರೇನೂ ಮಾಡ್ತೀನಿ, ಎಷ್ಟ್ ಕಷ್ಟ ಕೊಟ್ರೇನೂ ತಾಳ್ಕೊಳ್ತೀನಿ. ಆದ್ರೆ ನನ್ಗೆ ಹೊಟ್ಟೆಗೆ ಮಾತ್ರ ಸ್ವಲ್ಪ ಊಟ ಹಾಕ್ಬೇಡಿ ಚಿಕ್ಕಮ್ಮ. ನಿನ್ನಿಂದ ನನಗೆ ತೊಂದ್ರೆ ಅಂತ ಹೇಳಿದ್ರೆ ನೀನ್ ಇಲ್ಲಿರೋದೇ ನನಗೆ ತೊಂದ್ರೆ. ಹ್ಮ್ ನೀನ್ ಈ ಮನೆ ಬಿಟ್ಟು ಹೋದ್ರೆ ಸಾಕು ಅಂತ ಆಗ್ಬಿಟ್ಟಿದೆ ನನಗೆ. ಹ್ಮ್ ಯಾವಾಗಾದ್ರೂ ಹೋಗ್ತೀಯಾ? ಹೋಗ್ ತೊಲಗು ಮೊದ್ಲು. ಈ ಮನೆ ಬಿಟ್ಟು ಎಲ್ಲಿ ಹೋಗ್ಲಿ ಚಿಕ್ಕಮ್ಮ? ನನ್ಗೆ ಎಲ್ಲಿ ಹೋಗೋದಂತಾನೆ ಗೊತ್ತಿಲ್ಲ ಚಿಕ್ಕಮ್ಮ. ನನ್ಗೆ ಅಂತ ಯಾರೂ ಇಲ್ಲ ಚಿಕ್ಕಮ್ಮ, ಅಪ್ಪ ಒಬ್ರೇ ಇರೋದು. ಪ್ಲೀಸ್ ಚಿಕ್ಕಮ್ಮ, ನಿಮ್ಮನ್ನು ನಾನು ಅಮ್ಮ ಅನ್ಕೊಂಡೇ ಇದ್ದೀನಿ. ಯಾಕೆ ಚಿಕ್ಕಮ್ಮ ಈ ತರ ಮಾಡ್ತೀರಾ?
ಮೀನಾ,
ನಿಮ್ಮಪ್ಪ ಬರ್ತಾ ಇದ್ದಾನೆ, ಕಣ್ಣೊರ್ಸ್ಕೋ.
ಮೀನಾ,
ಅಪ್ಪ.
ದುರ್ಗಾ,
ಏನ್ರಿ?
ನೀನೇನ್ ಇಲ್ಲಿ ಮಾಡ್ತಾ ಇದೀಯಾ? ಹಾ, ಮತ್ತೆ ನನ್ನ ಮಗಳನ್ನ ಹೆದರ್ಸ್ತಾ ಇದೀಯಾ, ಹೊಡಿತಾ ಇದೀಯಾ?
ಅಯ್ಯೋ, ಆ ತರ ಎಲ್ಲ ಏನಿಲ್ಲ ರೀ. ಮಗಳು ಓದ್ತಾ ಇದ್ಲಲ್ಲ, ಏನ್ ಚೆನ್ನಾಗ್ ಓದ್ತಾ ಇದ್ದಾಳ, ಇಲ್ಲಾಂದ್ರೆ ಏನಾದ್ರೂ ಹೆಲ್ಪ್ ಮಾಡೋದ ಅಂತ ಬಂದಿದ್ದಷ್ಟೇ. ಹ್ಮ್ ನೀವು ಬೇಕಾದ್ರೆ ಕೇಳಿ ನೋಡಿ ಮೀನನ ಹತ್ರ. ಮೀನಾ, ಹೇಳಮ್ಮ ನಿಮ್ಮಪ್ಪನ ಹತ್ರ ನಾನು ಏನ್ ಮಾತಾಡ್ದೆ ಅಂತ. ಹ್ಮ್ ಚೆನ್ನಾಗ್ ಓದ್ಬೇಕಂತ ತಾನೇ ಹೇಳಿದ್ದು. ಹೌದಪ್ಪ, ಅಮ್ಮ ಓದ್ಬೇಕಂತ ಹೇಳಿದ್ರು, ಅದೇ ಓದ್ತಾ ಇದ್ದೀನಪ್ಪ.
ಓ ಹೌದಾ?
ನೋಡಿದ್ರಾ, ಅಷ್ಟ್ ಬೇಗ ಯಾವಾಗ್ಲೂ ನನ್ ಮೇಲೆ ಡೌಟೆ ನಿಮ್ಗೆ. ನಾನ್ ಯಾಕೆ ಮೀನನ್ ಮೇಲೆಲ್ಲ ಹೋಗಿ ಕೋಪ ಮಾಡ್ಕೊಳ್ಳೋದು, ಹೊಡೆಯೋದು? ಏನಾದ್ರೂ ತಪ್ಪು ಮಾಡಿದ್ರೆ ಮಾತ್ರ ನಾನು ಆ ಥರ ಎಲ್ಲ ಏನಾದ್ರೂ ಹೇಳ್ತೀನಿ ಅಷ್ಟೇ ರೀ.
ಹ್ಮ್ ಆಯ್ತಾಯ್ತು, ಈ ಕಡೆ ಬಾ.
ಅಪ್ಪ.
ಮೀನಾ, ಏನ್ ಮಾಡ್ತಾ ಇದೀಯಾ? ಓದ್ತಾ ಇದೀಯಾ?
ಹ್ಮ್ ಹೌದಪ್ಪ, ಇಂಗ್ಲಿಷು ಗ್ರಾಮರ್ ಎಲ್ಲ ಕಲಿತಾ ಇದ್ದೀನಿ. ನನ್ಗೆ ಇಂಗ್ಲಿಷ್ ಬರಲ್ಲ ಅಲ್ಲಪ್ಪ.
ಹೌದಾ ಮಗಳೇ, ಸರಿ. ನಾಳೆ ನಿಮ್ಗೆ ಸ್ಕೂಲಲ್ಲಿ ಕಾಂಪಿಟೇಷನ್ ಇದೆ.
ಏನ್ ಕಾಂಪಿಟೇಷನ್ ಅಪ್ಪ?
Drawing competition Meena.
High, drawing competition ಅಪ್ಪ? ನನಗೆ ತುಂಬಾ ಇಷ್ಟ ಡ್ರಾಯಿಂಗ್ ಮಾಡೋದಂತ ಹೇಳಿದ್ರೆ.
ಹೌದು ಮೀನಾ, ನಿನಗ್ ಬರತ್ತಲ್ಲ ಡ್ರಾಯಿಂಗ್ ಮಾಡಕ್ಕೆ?
ಹ್ಮ್ ಹೌದಪ್ಪ, ನನಗೆ ಬರತ್ತೆ ಡ್ರಾಯಿಂಗ್ ಮಾಡಕ್ಕೆ.
ಅದಕ್ಕೆ ಹೇಳ್ಕೊಡೋಣ ಅಂತ ಬಂದೆ ಮೀನಾ. ನಾಳೆ ಫ್ಲಾಗಿಂದು ಯಾವ್ದಾದ್ರು ಡ್ರಾಯಿಂಗ್ ಮಾಡ್ಬೇಕಂತೆ.
ಹೌದಪ್ಪ, ಹಂಗಂದ್ರೆ ನಾನು ಮಾಡ್ತೀನಪ್ಪ.
ನಾನು ನಿನ್ಗೆ ಹೆಲ್ಪ್ ಮಾಡೋದ್ ಬೇಡ್ವಾ?
ಬೇಡಪ್ಪ, ನನಗೆ ಬರತ್ತೆ.
ಸರಿ, ಹಂಗಂದ್ರೆ ಮಾಡು ಮೀನಾ. ನಿನ್ಗೆ ಏನಾದ್ರು ಬೇಕಾ? ಕಲರ್ ಪೆನ್ಸಿಲ್ ಏನಾದ್ರು ತರ್ಲಾ?
ಹ್ಮ್ ಹೌದಪ್ಪ, ನನಗೆ ಕ್ರಯಾನ್ಸ್ ಎಲ್ಲ ಬೇಕು.
ಸರಿ, ನಾನು ಹೋಗಿ ತರ್ತೀನಿ, ನೀನು ಬರ್ತೀಯಾ?
ಇಲ್ಲಪ್ಪ, ನಾನು ಸ್ವಲ್ಪ ಓದ್ಕೊಳ್ತೀನಿ.
ಆಯ್ತು ಮೀನಾ, ನೀನು ಓದ್ತಾ ಇರು, ನಾನು ಹೋಗಿ ಕಲರ್ ಪೆನ್ಸಿಲ್ ಎಲ್ಲ ತರ್ತೀನಿ.
ಹ್ಮ್ ಆಯ್ತಪ್ಪ.
ಏನ್ರಿ ಮಗಳಿಗೆ ಕಾಂಪಿಟೇಷನ್ ನಾಳೆ?
ಅದೇನೋ ಇರ್ಲಿ, ನಿನ್ಗೆ ಯಾಕೆ? ಹಾ, ನೀ ಇಲ್ಲಿ ಇಟ್ಕೊಂಬೇಡ, ನಡಿ ಹೋಗು ಹೊರಗಡೆ ನಡಿ.
ಹ್ಮ್ ಆಯ್ತು.
ಅಕ್ಕ ಪ್ಲೀಸ್ ಕಣಮ್ಮ, ಎಷ್ಟ್ ಮಾಡ್ತೀಯ ನೋಡು. ಒಂದ್ ತಂಗಿ ಅಕ್ಕ ಇದನ್ನು ಹೆಲ್ಪ್ ಮಾಡಲ್ವಾ?
ಏನು ಇನ್ನೂ ಹೊರಡ್ಲಿಲ್ವಾ ನೀವಿಬ್ರು? ಅಮ್ಮ ನೋಡಮ್ಮ, ಇವಳು ಹೆಂಗ್ ಮಾಡ್ತಾ ಇದ್ದಾಳಂತ ಸ್ಕೂಲಿಗೆ ಹೋಗೋ ಟೈಮಲ್ಲಿ ಮುಖ ನೋಡಮ್ಮ ಅವಳದು. ಈ ತರ ಇವಳು ಮುಖ ನೋಡ್ಕೊಂಡೋದ್ರೆ ಇವತ್ತಷ್ಟೇ ನಾನು.
ಅಯ್ಯೋ, ಏನಿದು ಶುರು ಮಾಡ್ಕೊಂಡ್ರಾ? ಏನಾಯ್ತು? ಆ? ಅಮ್ಮ, ಅಕ್ಕನ ಹತ್ರ ಆಯಿಲ್ ಪೇಸ್ಟಲ್ ಕಲರ್ ಇದೆ ಅಮ್ಮ. ನನಗೆ ಫ್ಲಾಗ್ ಕಲರ್ ಆರೆಂಜ್ ಗ್ರೀನ್ ಕೊಟ್ರೆ ಸಾಕು, ಕೊಡಕ್ಕೆ ಹೇಳಮ್ಮ ಪ್ಲೀಸ್ ಅಮ್ಮ.
ಅಯ್ಯೋ ಶಿವನೇ, ಅಚ್ಚು, ಈಗ ತಾನೇ ಪಪ್ಪ ನಿಮ್ಮಿಬ್ರಿಗೂ ಕಲರ್ ಪೆನ್ಸಿಲ್ ಅದು ಇದು ಅಂತೆಲ್ಲ ಕೊಡ್ಸಿದ್ರು. ಯಾಕೆ ನೀನ್ ಅಕ್ಕನ ಹತ್ರ ಕೇಳ್ತಾ ಇದೀಯ? ನಿನ್ನ ಹತ್ರ ಇಲ್ವಾ?
ಆ, ಅದು ಹೊಸಾದಮ್ಮ, ಅದನ್ನ ತೆಗ್ದ್ರೆ ಖಾಲಿ ಆಗ್ಬಿಡತ್ತೆ ಅಮ್ಮ.
ಅದನ್ನ ಇಟ್ಕೊಂಡು ನೀನ್ ಪೂಜೆ ಮಾಡ್ತೀಯ ಅಚ್ಚು? ಹಾ, ಅದು ಯೂಸ್ ಮಾಡತ್ತಾನೆ ನಾವು ದುಡ್ಡು ಕೊಟ್ಟು ತಗೊಂಬಂದಿದ್ದು. ಹ್ಮ್ ಏ ಅಚ್ಚು, ನಿನ್ನ ಹತ್ರ ಇಟ್ಕೊಂಡು ನಿನ್ ಖಾಲಿ ಆಗ್ಬಿಡತ್ತಂತ ನನ್ನ ಹತ್ರ ಕೊಡು ಅಂತ ಕೇಳ್ತಾ ಇದೀಯ ನೀನು? ಹಾ
ಅಕ್ಕ, ನಂಗೆ ಹೊಸ ಕಲರ್ ಪೆನ್ಸಿಲ್ ಎಲ್ಲ ತೆಗಿಯೋದಿಕ್ಕೆ ಮನ್ಸೇ ಆಗ್ತಾ ಇಲ್ಲ ಕಣಮ್ಮ. ನಿಂದ್ ಹೆಂಗಿದ್ರೆ ಇವತ್ತು ಖಾಲಿ ಆಗತ್ತಲ್ಲ, ನನ್ಗೂ ಅದ್ರಲ್ಲೇ ಕೊಟ್ಬಿಡೆ, ನಂದ್ ಹಂಗೆ ಇಟ್ಕೊಳ್ತೀನಿ, ಹೊಸಾದ್ ಹಂಗೆ ಇರ್ಲಿ.
ಅಚ್ಚು, ನೀನ್ ಭಯಂಕರ ಕಣೆಮ್ಮ. ಛೀ, ಈ ತರ ಪ್ಲಾನ್ ಮಾಡ್ಕೊಂಡು ಕೇಳ್ತಾ ಇದೀಯ ನೋಡು, ನಾಚಿಕೆ ಆಗ್ತಾ ಇಲ್ಲ ನಿನ್ಗೆ?
ಇದಕ್ಕೆಲ್ಲ ಯಾರಾದ್ರೂ ನಾಚಿಕೆ ಪಡ್ತಾರ ಅಕ್ಕ? ಅಕ್ಕ ಕೊಡೆ ಪ್ಲೀಸ್, ಕಡೆ ಪ್ಲೀಸ್ ಕಡೆ.
ಛೀ, ನಾನಂತೂ ನಿನಗೆ ಕೊಡೋದೇ ಇಲ್ಲ ಕಣೆ. ನಿನ್ನ ಹತ್ರನೇ ಇಟ್ಕೊಂಡು ನನ್ನ ಹತ್ರ ಇರೋದು ಖಾಲಿ ಆಗ್ಬೇಕಂತ ಅನ್ಕೊಂಡಿದ್ಯಲ್ಲ ನೀನು. ಹ್ಮ್ ನಾನಂತೂ ನಿನಗೇನು ಕೊಡಲ್ಲ.
ಅಕ್ಕ ಸ್ವಲ್ಪ ಬಾರೆ ಇಲ್ಲಿ ಹತ್ರ.
ಏನು?
ನಿನಗಿವತ್ತು ಡ್ರಾಯಿಂಗ್ ಕಾಂಪಿಟೇಷನ್ ಅಲ್ಲಿ ಪ್ರೈಸೇ ಬರಲ್ಲ, ಇದು ನನ್ ಶಾಪ ಕಣೆ.
ಛೀ, ನಿನಗೆ ಪ್ರೈಸ್ ಬರಲ್ಲ, ನಿನಗೆ ದುರಹಂಕಾರ ಬುದ್ಧಿ ಇರೋದು. ಹ್ಮ್, ನನ್ಗೆ ಹೇಳ್ತಾ ಇದ್ದಾಳೆ.
ಹೋಗ್ ಹೋಗು, ನನ್ಗ ಪ್ರೈಸ್ ಬರಲ್ಲ ಅಂತ ಹೇಳ್ತಾ ಇದ್ಯಾ? ಹೆಂಗಾದ್ರೂ ಮಾಡಿ ಫಸ್ಟ್ ಪ್ರೈಸ್ ತಗೊಂಡ್ಬರ್ತೀನಿ, ಗೊತ್ತಾ? ಅಮ್ಮ ನೋಡಮ್ಮ, ಅವಳು ನನಗೆ ಪ್ರೈಸ್ ಬರಲ್ಲ ಅಂತ ಹೇಳ್ತಾ ಇದ್ದಾಳೆ.
ಅಚ್ಚು, ಸ್ಕೂಲ್ ಬೆಲ್ ಹೊಡೆಯಕ್ ಹತ್ತು ನಿಮಿಷ ಇದೆ ಅಷ್ಟೇ.
ಅಯ್ಯಯ್ಯೋ, ಬರೀ ಹತ್ತು ನಿಮಿಷನಾ? ಅಮ್ಮ, ಇವತ್ ಬೇರೆ ಹೊಸ ಪಿ ಟಿ ಸರ್ ಬರ್ತಾರಂತ ಹೇಳಿದ್ರು. ಅಷ್ಟೇ, ಲೇಟ್ ಆಗಿ ಹೋದ್ರೆ ಹೊಡಿತಾರೆ. ಬಾಯ್ ಬಾಯ್.
<laughs> ಆಯ್ತಚ್ಚು, ಹತ್ತು ನಿಮಿಷ ಇಲ್ಲ ಕಾಲ್ ಗಂಟೆ ಇದೆ, ಆಯ್ತಾ? ನಿಧಾನನೇ ಹೋಗು. ಹ್ಮ್
ಯಪ್ಪ, ಹೆದರ್ಕೊಂಡ್ಬಿಟ್ಟೆ. ಸರಿ ಆಯ್ತಮ್ಮ, ಬಾಯ್
ಬಾಯ್ ಅಚ್ಚು. ಹ್ಮ್, ಇವರಿಬ್ರು ಸ್ವಲ್ಪ ಸ್ಕೂಲಿಗೆ ಹೋದ್ರೇನೆ ಮನೇನೆ ಸೈಲೆಂಟ್ ಆಗಿರತ್ತೆ.
ಹಾಯ್ ಫ್ರೆಂಡ್ಸ್, ವಿಡಿಯೋ ಇಷ್ಟ ಆಯ್ತು ಅಂದ್ರೆ ಲೈಕ್ ಮಾಡೋದನ್ನ ಮರಿಬೇಡಿ, ಹಾಗೆ ಕಮೆಂಟ್ ಮಾಡಿ ಫ್ರೆಂಡ್ಸ್, ಹಾಗೆ ನಿಮ್ಮ ಫ್ರೆಂಡ್ಸಿಗೂ ಶೇರ್ ಮಾಡಿ.
ನೀವು ಲೈಕ್ ಮಾಡೋದ್ರಿಂದ ನಮಗೆ ಹೊಸ ಹೊಸ ವಿಡಿಯೋಸ್ ಅಪ್ಲೋಡ್ ಮಾಡೋಕ್ಕೆ ಮೋಟಿವೇಶನ್ ಆಗುತ್ತೆ ಫ್ರೆಂಡ್ಸ್. ಯಾರಿನ್ನೂ achu cartoon kannada ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋಸ್ ನೋಡ್ತಾ ಇದ್ದೀರೋ, ಮರೀದೆ ಸಬ್ಸ್ಕ್ರೈಬ್ ಮಾಡಿ friends. Thanks for watching.
Thanks for watching.